ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ವಸಿಷ್ಠರು ಸೃಷ್ಟಿಯ ಕ್ರಮವನ್ನು, ಇಕ್ಷ್ವಾಕುವಂಶದ ಪರಂಪರೆಯನ್ನು ತಿಳಿಸಿ ಜ್ಯೇಷ್ಠನೇ ರಾಜನಾಗಬೇಕು ಎಂಬುದರ ಔಚಿತ್ಯವನ್ನು ಹೇಳಿ ರಾಜ್ಯವನ್ನು ಸ್ವೀಕರಿಸುವಂತೆ ಶ್ರೀರಾಮನಿಗೆ ಸಲಹೆ ನೀಡಿದುದು ಎಂಬ 110ನೆಯ ಸರ್ಗಕ್ಕೆ ಸ್ವಾಗತ. ಇದುವರೆಗೆ ಹಿಂದಿನ ಅಧ್ಯಾಯದಲ್ಲಿ ಜಾಬಾಲಿಗಳು ನಾಸ್ತಿಕ ಮತವನ್ನು ಅನುಸರಿಸಿ ರಾಮನಲ್ಲಿ ಸ್ವಾರ್ಥದ ಲವಲೇಶವಾದರೂ ಇದೆಯೇ ಎಂದು ಕೆದಕಿ ನೋಡುತ್ತಾರೆ. ಆದರೆ ಶ್ರೀರಾಮನಲ್ಲಿ ಸತ್ಯ ಬೆಂಕಿಯಂತೆ ಅಗ್ನಿಯಂತೆ ಉಜ್ವಲವಾಗಿರುವುದನ್ನು ಅವರು ಪ್ರಕಾಶಪಡಿಸುತ್ತಾರೆ. ಇನ್ನು ಮುಂದಿನ ಸರದಿ ವಸಿಷ್ಠರದು. ಅವರು ಕುಲ ಪರಂಪರೆಯನ್ನು ತಿಳಿಸಿ ಧರ್ಮ ಮಾರ್ಗವನ್ನೇ ಅನುಸರಿಸಿ ಶ್ರೀರಾಮನು ಅಯೋಧ್ಯೆಗೆ ಹಿಂದಿರುಗುವುದೇ ಯೋಗ್ಯ. ಸ್ವತಃ ಜಾಬಾಲಿಗಳಂತೆ ವಸಿಷ್ಠರು ಕೂಡ ಶ್ರೀರಾಮನಿಗೆ ಗುರುಸ್ಥಾನದಲ್ಲಿ ಇರುವವರು. ಆದರೆ ಶ್ರೀರಾಮನು ಅವರ ಮಾತನ್ನು ಹೇಗೆ ಸ್ವೀಕರಿಸುತ್ತಾನೆ ನೋಡೋಣ ಬನ್ನಿ. ಕ್ರುದ್ಧಮಾಗ್ನಾಯ ರಾಮಂತು ವಸಿಷ್ಠ ಪ್ರತ್ಯುವಾಚ ಜಾಬಾಲಿರಪಿ ಜಾನೀತೆ ಲೋಕಸ್ಯಾಸ್ಯ ಗತಾಗತಿಂ. ಜಾಬಾಲಿಗಳ ನಾಸ್ತಿಕವಾದವನ್ನು ಕೇಳಿ ರಾಮನು ಕೋಪಗೊಂಡಿರುವನೆಂಬುದನ್ನು ತಿಳಿದ ವಸಿಷ್ಠರು ಶ್ರೀರಾಮನಿಗೆ ಹೇಳಿದರು, ರಾಮ, ಜಾಬಾಲಿಗಳು ಕೂಡ ಜನರ ಹುಟ್ಟು ಸಾವುಗಳ ರಹಸ್ಯವನ್ನು ಚೆನ್ನಾಗಿ ತಿಳಿದಿರುವರು. ನಿನ್ನನ್ನು ಅಯೋಧ್ಯೆಗೆ ಹಿಂದಿರುಗಿಸಬೇಕೆನ್ನುವ ಆಶಯದಿಂದ ನಾಸ್ತಿಕವಾದವನ್ನು ಆಶ್ರಯಿಸಿ ಹೀಗೆ ಮಾತನಾಡಿದರು. ಲೋಕನಾಥನೇ, ಈ ಲೋಕದ ಉತ್ಪತ್ತಿಯು ಹೇಗಾಯಿತೆಂಬುದನ್ನು ಹೇಳುವೆನು ಕೇಳು. ಏಕೆಂದರೆ ಈಗಾಗಲೇ ಶ್ರೀರಾಮನು ಪರಲೋಕದ ವಿಷಯವಾಗಿ ಹಾಗೂ ಸತ್ತ ಮೇಲೆ ಏನಾಗುತ್ತದೆ ಇದರ ವಿಷಯವಾಗಿ ಎಲ್ಲ ಹೇಳಿದನಲ್ಲವೇ. ವಸಿಷ್ಠರು ಅದನ್ನೇ ಅನುಸರಿಸಿ ಅವರು. ಸೃಷ್ಟಿಗೆ ಮೊದಲು ಎಲ್ಲೆಲ್ಲೂ ನೀರೇ ವ್ಯಾಪಿಸಿದ್ದಿತು. ಕೆಲ ಕಾಲ ನಂತರ ನೀರಿನಲ್ಲಿಯೇ ಭೂಮಿಯು ಪ್ರಾದುರ್ಭವಿಸಿತು. ಅನಂತರ ದೇವತೆಗಳೊಡನೆ ಬ್ರಹ್ಮನು ಆವಿರ್ಭವಿಸಿದನು. ಅನಂತರ ಅವನೇ ವರಾಹ ರೂಪವನ್ನು ಧರಿಸಿ ನೀರಿನಲ್ಲಿ ಮುಳುಗಿದ್ದ ಭೂಮಿಯನ್ನು ಮೇಲಕ್ಕೆತ್ತಿದನು. ಇಲ್ಲಿ ನೆನಪಿಟ್ಟುಕೊಳ್ಳಿ, ಬ್ರಹ್ಮನೆಂದರೆ ಚತುರ್ಮುಖ ಬ್ರಹ್ಮನೆಂದಷ್ಟೇ ಅರ್ಥವಲ್ಲ. ಪರಬ್ರಹ್ಮ ಸ್ವರೂಪದಲ್ಲಿ ಕೂಡ ಕೆಲವರು ನೋಡುತ್ತಾರೆ. ಯಾವ ಬ್ರಹ್ಮನೇ ಚತುರ್ಮುಖ ಬ್ರಹ್ಮನಾಗಿ ಸೃಷ್ಟಿ ಮಾಡಿದನೋ ಆ ಬ್ರಹ್ಮನೇ ನಾರಾಯಣನಾಗಿ ಲೋಕವನ್ನು ಸಂರಕ್ಷಿಸುತ್ತಾನೆ, ಶಿವನಾಗಿ ಅದನ್ನು ಸಂಹರಿಸುತ್ತಾನೆ. ಈ ಅರ್ಥದಲ್ಲಿ ನೋಡಬೇಕು. ಅನಂತರ ಅವನೇ ವರಾಹರೂಪವನ್ನು ಧರಿಸಿ ನೀರಿನಲ್ಲಿ ಮುಳುಗಿದ್ದ ಭೂಮಿಯನ್ನು ಮೇಲಕ್ಕೆತ್ತಿದನು. ಬಳಿಕ ಚತುರ್ಮುಖನು ಪ್ರಯತ್ನಶೀಲರಾದ ದಕ್ಷನೇ ಮೊದಲಾದ ತನ್ನ ಮಕ್ಕಳೊಡನೆ ಈ ಜಗತ್ತನ್ನು ಸೃಷ್ಟಿಸಿದನು. ಆಕಾಶ ಸ್ವರೂಪನಾದ ಪರಬ್ರಹ್ಮ ಪರಮಾತ್ಮನಿಂದ ಶಾಶ್ವತನು ನಿತ್ಯನು ಅವ್ಯಯನೂ ಆದ ಬ್ರಹ್ಮನು ಹುಟ್ಟಿದನು.
ಬ್ರಹ್ಮನಿಂದ ಮರೀಚಿಯು ಹುಟ್ಟಿದನು. ಮರೀಚಿಯ ಮಗನು ಕಾಶ್ಯಪನು. ಕಾಶ್ಯಪನಿಂದ ವಿವಸ್ವಂತನು ಅಂದರೆ ಸೂರ್ಯನು ಹುಟ್ಟಿದನು. ಅವನ ಮಗನೇ ವೈವಸ್ವತ ಮನುವು. ಅವನೇ ಮೊದಲನೆಯ ಪ್ರಜಾಪತಿಯು. ಮನುವಿನ ಮಗ ಇಕ್ಷ್ವಾಕು ಎಂಬುವನು. ಸಂಪತ್ ಸಮೃದ್ಧವಾದ ಈ ಸಾಮ್ರಾಜ್ಯವನ್ನು ಮನುವು ಇಕ್ಷ್ವಾಕುವಿಗೆ ಕೊಟ್ಟನು. ಇಕ್ಷ್ವಾಕುವೇ ಅಯೋಧ್ಯೆಗೆ ಮೊದಲನೆಯ ರಾಜನು. ಶ್ರೀಮಂತನಾದ ಸುಪ್ರಸಿದ್ಧನಾದ ಕುಕ್ಷಿಯು ಇಕ್ಷ್ವಾಕುವಿನ ಮಗ. ಕುಕ್ಷಿಗೆ ವೀರನಾದ ವಿಕುಕ್ಷಿ ಎಂಬ ಮಗನು ಹುಟ್ಟಿದನು. ಮಹಾ ತೇಜಸ್ವಿಯಾದ ಪ್ರತಾಪಶಾಲಿಯಾದ ಬಾಣನು ವಿಕುಕ್ಷಿಯ ಮಗ. ಬಾಣನಿಗೆ ಅನರಣ್ಯನೆಂಬ ಮಗನು ಹುಟ್ಟಿದನು. ಮಹಾ ತಪಸ್ವಿಯಾದ ಮತ್ತು ಮಹಾಬಾಹುವಾದ ಅನರಣ್ಯನು ರಾಜನಾಗಿದ್ದಾಗ ದೇಶದಲ್ಲಿ ಅನಾವೃಷ್ಟಿಯಾಗಲಿ, ದುರ್ಭಿಕ್ಷವಾಗಲಿ, ಕಳ್ಳಕಾಕರ ಭಯವಾಗಲಿ ಇರಲಿಲ್ಲ. ಅನರಣ್ಯನಿಗೆ ಪೃಥುವೆಂಬ ಮಗನು ಹುಟ್ಟಿದನು. ಮಹಾ ತೇಜಸ್ವಿಯಾದ ಸುಪ್ರಸಿದ್ಧನಾದ ತ್ರಿಶಂಕುವು ಪೃಥುವಿನ ಮಗ. ಸತ್ಯ ಪ್ರತಿಜ್ಞನಾದ ತ್ರಿಶಂಕುವು ವಿಶ್ವಾಮಿತ್ರರ ತಪಃ ಪ್ರಭಾವದಿಂದ ಸಶರೀರನಾಗಿಯೇ ಸ್ವರ್ಗಕ್ಕೆ ಹೋದನು. ಇವರೆಲ್ಲರೂ ಶ್ರೀರಾಮನ ಕುಲ ಪರಂಪರೆಯವರು. ಯಶೋವಂತನಾದ ದುಂಧುಮಾರನು ತ್ರಿಶಂಕುವಿನ ಮಗನು. ದುಂಧುಮಾರನಿಗೆ ಮಹಾ ತೇಜಸ್ವಿಯಾದ ಯುವನಾಶ್ವನು ಮಗನಾಗಿ ಹುಟ್ಟಿದನು. ಶ್ರೀಮಂತನಾದ ಮಾಂಧಾತನು ಯುವನಾಶ್ವನ ಮಗನು. ಮಾಂಧಾತನಿಗೆ ಮಹಾತೇಜಸ್ವಿಯಾದ ಸುಸಂಧಿ ಎಂಬ ಮಗನು ಹುಟ್ಟಿದನು. ಸುಸಂಧಿಗೆ ಧ್ರುವಸಂಧಿ ಮತ್ತು ಪ್ರಸೇನಜಿತ್ ಎಂಬ ಇಬ್ಬರು ಮಕ್ಕಳು ಹುಟ್ಟಿದರು. ಧ್ರುವಸಂಧಿಗೆ ಶತ್ರುಧ್ವಂಸಕನಾದ ಭರತನೆಂಬ ಮಗನು ಹುಟ್ಟಿದನು. ಅಸಿತನು ಮಹಾಬಾಹುವಾದ ಭರತನ ಮಗನು. ಹೈಹಯರು, ತಾಲಜಂಘರು, ಶೂರರು ಮತ್ತು ಶಶಿವಿಕು ಗುಂಪುಗಳು ಅಸಿತನ ಶತ್ರುಗಳಾದರು. ಅಸಿತನು ಅವರೆಲ್ಲರನ್ನೂ ಯುದ್ಧದಲ್ಲಿ ಪ್ರತಿಭಟಿಸಿದರು. ಶತ್ರು ಪಕ್ಷದಲ್ಲಿ ಸೈನ್ಯ ಬಾಹುಳ್ಯವಿದ್ದುದರಿಂದ ಯುದ್ಧದಲ್ಲಿ ಸೋತು ರಾಜ್ಯ ಭ್ರಷ್ಟನಾಗಿ ಸುಂದರವಾದ ಪರ್ವತದ ತಪ್ಪಲಿನಲ್ಲಿ ತಪಸ್ಸನ್ನು ಮಾಡಲು ಉಪಕ್ರಮಿಸಿದನು. ಆ ಸಮಯದಲ್ಲಿ ಅಸಿತನ ಇಬ್ಬರು ಹೆಂಡತಿಯರು ಗರ್ಭವತಿಯರಾಗಿ ಅವರಲ್ಲೊಬ್ಬಳಾದ ಕಾಲಿಂದಿಯು ಉತ್ತಮ ಪುತ್ರನೊಬ್ಬನ ಪ್ರಾಪ್ತಿಯ ಸಲುವಾಗಿ ದೇವತೆಗಳಿಗೆ ಸಮಾನವಾದ ವರ್ಚಸ್ಸಿನಿಂದ ಕೂಡಿದ್ದ ಭಾರ್ಗವ ಮಹರ್ಷಿಗೆ ನಮಸ್ಕರಿಸಿದಳು. ಮತ್ತೊಬ್ಬಳು ಸವತಿಯ ಗರ್ಭವು ನಾಶವಾಗಿ ಹೋಗಲೆಂಬ ಆಶೆಯಿಂದ ವಿಷವಿಟ್ಟಳು. ಈ ವಿಷಯವನ್ನು ನಾವು ಕರ್ಣಾಕರ್ಣಿಕೆಯಿಂದ ಕೇಳಿದ್ದೇವೆ, ಅಂದರೆ ಕಿವಿಗೆ ಹರಿದು ಬಂದ ವಿಷಯವಾಗಿ ಕೇಳಿದ್ದೇವೆ. ರಾಮ, ಭೃಗುವಂಶೋತ್ಪನ್ನನಾದ ಚ್ಯವನನೆಂಬ ಮಹರ್ಷಿಯು ಹಿಮವತ್ ಪರ್ವತದ ತಪ್ಪಲಿನಲ್ಲಿ ತಪಸ್ಸು ಮಾಡುತ್ತಿದ್ದನು. ದಿವ್ಯವಾದ ತೇಜಸ್ಸಿನಿಂದ ಕೂಡಿದ್ದ ಆ ಮಹರ್ಷಿಯ ಸಮೀಪಕ್ಕೆ ಕಾಲಿಂದಿಯು ಹೋಗಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿದಳು. ಸುಪುತ್ರನು ಹುಟ್ಟಬೇಕೆನ್ನುವ ವರವನ್ನು ಪ್ರಾರ್ಥಿಸಲು ಬಂದಿದ್ದ ಅವಳಿಗೆ ಅವಳ ನಯ ವಿನಯಗಳಿಂದ ಸುಪ್ರೀತನಾಗಿದ್ದ ಚ್ಯವನನು, ಈತ ಭೃಗುವಂಶದವನು, ಆದ್ದರಿಂದಲೇ ಹಿಂದೆ ಭಾರ್ಗವನೆಂದು ಹೇಳಿದ್ದುದು.
ಸುಪ್ರೀತನಾಗಿದ್ದ ಚ್ಯವನನು ಹೇಳಿದನು, ದೇವಿ, ನಿನಗೆ ಮಹಾತ್ಮನಾದ, ಲೋಕಪ್ರಸಿದ್ಧನಾದ, ಧಾರ್ಮಿಕನಾದ, ಮಹಾಬಲಶಾಲಿಯಾದ, ಸುಶೀಲನಾದ, ವಂಶವರ್ಧಕನಾದ, ಶತ್ರುವಿಧ್ವಂಸಕನಾದ ಮಗನು ಹುಟ್ಟುವನು. ಮಹರ್ಷಿಯ ಆ ದಿವ್ಯವಾಣಿಯನ್ನು ಕೇಳಿ ಕಾಲಿಂದಿಯು ಪುನಃ ಮಹರ್ಷಿಗೆ ನಮಿಸಿ ಅವನನ್ನು ಯಥಾಯೋಗ್ಯವಾಗಿ ಸತ್ಕರಿಸಿ ಮನೆಗೆ ಬಂದಳು. ಯಥಾ ಕಾಲದಲ್ಲಿ ಪದ್ಮಪತ್ರದಂತೆ ವಿಶಾಲವಾದ ಕಣ್ಣುಗಳಿಂದ ಕೂಡಿದ್ದ ಸಾಕ್ಷಾತ್ ಬ್ರಹ್ಮನಿಗೆ ಸಮಾನ ಪುತ್ರನನ್ನು ಪ್ರಸವಿಸಿದಳು. ಕಾಲಿಂದಿಯು ಸವತಿಯಿಂದ ಗರ್ಭವಿನಾಶಕ್ಕಾಗಿ ಕೊಟ್ಟ ವಿಷದೊಡನೆಯೇ ಆ ಮಗುವು ಹುಟ್ಟಿತಾದ್ದರಿಂದ ಆ ಮಗುವಿಗೆ ಸಗರ, ಇಲ್ಲಿ ಗರ ಎಂದರೆ ವಿಷ ಎಂದು ಅರ್ಥ, ಸಗರ ಎಂದೇ ನಾಮಕರಣ ಮಾಡಿದನು. ಅವನು ಪರ್ವ ಸಮಯದಲ್ಲಿ ಯಜ್ಞ ದೀಕ್ಷಿತನಾಗಿ ಕುಳಿತಿದ್ದಾಗ ಅಶ್ವಮೇಧಾಶ್ವವು ಸಕಾಲಕ್ಕೆ ಹಿಂದಿರುಗದಿರಲು ತನ್ನ 60,000 ಮಕ್ಕಳನ್ನು ಕಳುಹಿಸಿ ಪ್ರಜೆಗಳೆಲ್ಲರಿಗೂ ಭೀತಿಯುಂಟಾಗುವ ರೀತಿಯಲ್ಲಿ ಭೂಮಿಯನ್ನೇ ಅಗೆಸಿಬಿಟ್ಟನು. ಅಂದರೆ ಭೂಮಿಯನ್ನು ತೋಡಿಕೊಂಡು ಸಗರನ ಮಕ್ಕಳು ಕಪಿಲ ಮಹರ್ಷಿಗಳು ತಪಸ್ಸು ಮಾಡುತ್ತಿದ್ದ ಸ್ಥಳಕ್ಕೆ ಹೋದರು. ಅಲ್ಲಿಯೇ ಕುದುರೆಯು ಎದ್ದಿತು. ಇವನೇ ಕುದುರೆಯ ಕಳ್ಳನೆಂದು ಭಾವಿಸಿದ ಸಗರನ ಮಕ್ಕಳೆಲ್ಲರೂ ಕಪಿಲ ಮಹರ್ಷಿಯ ಕೋಪಾಗ್ನಿಗೆ ಸಿಕ್ಕಿ ದಗ್ಧರಾಗಿ ಹೋದರು. ಸಗರ ಚಕ್ರವರ್ತಿಗೆ ಅಸಮಂಜಸನೆಂಬ ಮತ್ತೊಬ್ಬ ಮಗನಿದ್ದನೆಂದು, ಅವನು ಪಾಪಕಾರ್ಯವನ್ನು ಮಾಡುತ್ತಿದ್ದುದರಿಂದ ರಾಜನು ಜೀವಿಸಿದ್ದಾಗಲೇ ಅವನನ್ನು ಅರಣ್ಯಕ್ಕೆ ಕಳುಹಿಸಿಬಿಟ್ಟನೆಂದು ಕೇಳಿದ್ದೇವೆ. ಆದರೆ ಅಸಮಂಜಸನು ಕಾಡಿಗೆ ಹೋಗುವ ವೇಳೆಗೆ ಅವನಿಗೆ ಅಂಶುಮಂತನೆಂಬ ಮಗನು ಹುಟ್ಟಿದ್ದನು. ಅವನೇ ಮುಂದೆ ರಾಜ್ಯದ ಚಕ್ರವರ್ತಿಯಾದನು. ಅಂಶುಮಂತನಿಗೆ ದಿಲೀಪನೆಂಬ ಮಗನು ಜನಿಸಿದನು. ಸುಪ್ರಸಿದ್ಧನಾದ ಭಗೀರಥನು ದಿಲೀಪನ ಮಗನು. ಭಗೀರಥನಿಗೆ ಕಕುಸ್ಥನೆಂಬ ಮಗನು ಹುಟ್ಟಿದನು. ಅವನಿಂದಲೇ ನಿಮ್ಮ ವಂಶಕ್ಕೆ ಕಾಕುಸ್ಥ ವಂಶವೆಂಬ ಹೆಸರು ಬಂದಿದೆ. ಕಕುಸ್ಥನಿಗೆ ಸುಪ್ರಸಿದ್ಧನಾದ ರಘುವು ಹುಟ್ಟಿದನು. ನಿಮ್ಮೆಲ್ಲರನ್ನು ರಾಘವರು ಎಂದು ಕರೆಯುವುದು ನೀವು ರಘುವಿನ ವಂಶದಲ್ಲಿ ಹುಟ್ಟಿದ ಕಾರಣದಿಂದಲೇ. ರಘುವಿನ ಪುತ್ರನು ಪ್ರವೃದ್ಧ, ಪುರುಷಾದಕ, ಕಲ್ಮಾಷಪಾದ ಮತ್ತು ಸೌದಾಸ ಈ 4 ಹೆಸರುಗಳಿಂದಲೂ ಆ ಪುತ್ರನು ಹೊಂದಿದ್ದನು. ಅವನು ಮಹಾ ತೇಜಸ್ವಿಯೂ ಆಗಿದ್ದನು. ಕಲ್ಮಾಷಪಾದನಿಗೆ ಶಂಖಣನೆಂಬ ಮಗನಿದ್ದನಂತೆ. ಅವನು ಸೇನ ಮಹಾಪರಾಕ್ರಮಶಾಲಿಯಾಗಿದ್ದರೂ ಸೈನ್ಯ ಸಮೇತನಾಗಿ ಯುದ್ಧದಲ್ಲಿ ವಿನಾಶ ಹೊಂದಿದನು. ಶಂಖಣನಿಗೆ ಶ್ರೀಮಂತನಾದ ಶೂರನಾದ ಸುದರ್ಶನನೆಂಬ ಮಗನು ಹುಟ್ಟಿದನು. ಸುದರ್ಶನನ ಮಗ ಅಗ್ನಿವರ್ಣ, ಅಗ್ಗ ಶೀಘ್ರಗ, ಶೀಘ್ರಗನ ಮಗ ಮರು, ಮರುವಿನ ಮಗ ಪ್ರಶುಶ್ರುಕ, ಪ್ರಶುಶ್ರುಕನ ಮಗನೇ ಮಹಾಮತಿಯಾದ ಅಂಬರೀಷನು. ಸತ್ಯವಿಕ್ರಮನಾದ ನಹುಷನು ಅಂಬರೀಷನ ಮಗ. ನಹುಷನ ಮಗ ಪರಮ ಧಾರ್ಮಿಕನಾದ ನಾಭಾಗ. ಅಜ ಮತ್ತು ಸುವ್ರತರಿಬ್ಬರು ನಾಭಾಗನ ಮಕ್ಕಳು. ಮೊದಲನೆಯವನಾದ ಅಜನಗನೇ ದಶರಥ. ಅವನು ದೀರ್ಘಕಾಲ ಈ ಭೂಮಂಡಲವನ್ನು ಪರಿಪಾಲಿಸಿ ಈಗ ಸ್ವರ್ಗಸ್ಥನಾಗಿರುವನು.
ದಶರಥ ರಾಜನಿಗೆ ರಾಮನೆಂದು ಪ್ರಸಿದ್ಧನಾಗಿರುವ ನೀನು ಹಿರಿಯ ಮಗನಾಗಿರುವೆ. ಇಲ್ಲಿ ಗಮನಿಸಿ, ಎಲ್ಲ ರಾಜಮಹಾರಾಜರಿಗೂ ಒಬ್ಬೊಬ್ಬರೇ ಮಕ್ಕಳಿದ್ದರೆಂದು ಅರ್ಥವಲ್ಲ, ಹಲವು ಮಕ್ಕಳಿದ್ದಿರಬಹುದು. ಯಾರು ಹಿರಿಯನೋ ಅವರಿಗೇ ರಾಜ್ಯವನ್ನು ದಯಪಾಲಿಸಲಾಗಿತ್ತು. ಅವರೇ ವಂಶದ ಕುಲಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುವಂತೆ ಹೋಗಿರುವರೆಂದು ಆ ಭಾವದಲ್ಲಿ ಕುಲಪರಂಪರೆಯನ್ನು ಇಲ್ಲಿ ಹೇಳಲಾಗಿದೆ. ವಸಿಷ್ಠರ ಉದ್ದೇಶವೆಲ್ಲವೂ ಜ್ಯೇಷ್ಠನಾದುದರಿಂದ ಶ್ರೀರಾಮನೇ ಸ್ವೀಕರಿಸಬೇಕು ಎಂಬುದಾಗಿದೆ. ಈ ಭೂಮಂಡಲವನ್ನು ಪರಿಪಾಲಿಸಿ ದಶರಥ ಮಹಾರಾಜನು ಈಗ ಸ್ವರ್ಗಸ್ಥನಾಗಿರುವನು. ದಶರಥ ರಾಜನಿಗೆ ರಾಮನೆಂದು ಪ್ರಸಿದ್ಧನಾಗಿರುವ ನೀನು ಹಿರಿಯ ಮಗನಾಗಿರುವೆ. ಪರಂಪರೆಯಿಂದ ಬಂದಿರುವ ನಿನ್ನ ವಂಶದ ಧರ್ಮವೇನು ಎಂಬುದನ್ನು ಅವಲೋಕಿಸು. ನಿನ್ನ ವಂಶದಲ್ಲಿ ಪಟ್ಟಾಭಿಷೇಕವು ಹಿರಿಯ ಮಗನಿಗೆ ವಿಹಿತವಾಗಿಯೇ ಹೊರತು ಕಿರಿಯರಿಗೆ ಪಟ್ಟಾಭಿಷೇಕವು ಯಾವಾಗಲೂ ನಡೆದಿಲ್ಲ. ಇಕ್ಷ್ವಾಕು ವಂಶದ ಅರಸರಲ್ಲಿ ಹಿರಿಯ ಮಕ್ಕಳೇ ರಾಜರಾಗಿರುತ್ತಾರೆ. ಇದು ಇಕ್ಷ್ವಾಕು ವಂಶದವರ ಕುಲಧರ್ಮವಾಗಿರುತ್ತದೆ. ಜ್ಯೇಷ್ಠ ಪುತ್ರರಿರುವಾಗ ಕನಿಷ್ಠರಿಗೆ ರಾಜ್ಯಾಭಿಷೇಕವನ್ನು ಮಾಡುವುದಿಲ್ಲ. ರಘುವಂಶೋತ್ಪನ್ನರಿಗೆ ಸಂಬಂಧಿಸಿದ ಸನಾತನವಾದ ನಿನ್ನ ಕುಲಧರ್ಮವನ್ನು ನೀನೀಗ ಪ್ರಪ್ರಥಮವಾಗಿ ಬಿಟ್ಟು ಬಿಡುವುದು ಯೋಗ್ಯವಲ್ಲ. ಅತುಲವಾದ ರತ್ನಗಳಿಂದಲೂ, ಅಂದರೆ ಉತ್ತಮ ವಸ್ತುಗಳಿಂದಲೂ, ಅನೇಕಾನೇಕ ರಾಷ್ಟ್ರಗಳಿಂದಲೂ ಕೂಡಿರುವ ಈ ಭೂಮಂಡಲವನ್ನು ನಿನ್ನ ತಂದೆಯಾದ ದಶರಥ ರಾಜನಂತೆಯೇ ನೀನು ಅನುಶಾಸನ ಮಾಡುವವನಾಗು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ 110ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ.